Hello friends, welcome back to my channel. ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿ 16 ಮತ್ತು 17ನೇ ಕಂತಿನ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ನೋಡಿ, ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳಲ್ಲಿ ಗೃಹಲಕ್ಷ್ಮಿ ಅತ್ಯಂತ ಪ್ರಮುಖವಾದ್ದು. ಇದರಿಂದ ಒಟ್ಟು ಈಗಾಗಲೇ 30,000 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗಿದೆ. ಜೊತೆಗೆ 3 ಕಂತಿನ ಹಣ ರಾಜ್ಯ ಸರ್ಕಾರ ಪೆಂಡಿಂಗ್ ಉಳಿಸ್ಕೊಂಡಿದೆ. ಈ ಹಣ ಹಾಕೋದಿಕ್ಕೆ ಸಿಕ್ಕಾಪಟ್ಟೆ ಲೇಟ್ ಮಾಡ್ತಾ ಇದೆ, ವಿಳಂಬ ನೀತಿಯನ್ನ ಅನುಸರಿಸ್ತಾ ಇದೆ. ಎಲೆಕ್ಷನ್ ಟೈಮಲ್ಲಿ ಸಿದ್ದರಾಮಯ್ಯ ಅವರು 5 ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ರು. ಅಧಿಕಾರಕ್ಕೆ ಬಂದ ನಂತರ 5 ಗ್ಯಾರಂಟಿ ಯೋಜನೆಗಳನ್ನ ಅವರು ಜಾರಿಗೆ ತಂದ್ರು. ಅದರಲ್ಲೇ ಮುಖ್ಯವಾದ್ದು ಅಂದ್ರೆ ಗೃಹಲಕ್ಷ್ಮಿ ಮಹಿಳೆಯರಿಗೆ ತುಂಬಾ ಹತ್ರವಾದಂತಹ ಯೋಜನೆ. ಯಾಕಂದ್ರೆ ಮಹಿಳೆಯ ಖಾತೆಗೆ, ಮನೆಯ ಯಜಮಾನಿ ಖಾತೆಗೆ 2,000 ರೂಪಾಯಿ ಹಣ ಹಾಕ್ತೀವಿ ಅಂತ ಅದು ಸ್ಟಾರ್ಟ್ ಆದ್ಮೇಲೆ ಹಾಕೋದಕ್ಕೇನೋ ಶುರು ಮಾಡಿದ್ರು. ಇಲ್ಲಿವರೆಗೂ ಸುಮಾರು 15 ಕಂತಿನ ಹಣ ಬಂದಿದೆ, ಅದು ಇಲ್ಲ ಅಂತ ಹೇಳೋ ಹಾಗಿಲ್ಲ. ಪ್ರತಿ ತಿಂಗಳು 2,000 ರೂಪಾಯಿ 2,000 ರೂಪಾಯಿ ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಕರೆಕ್ಟಾಗಿ ಅವ್ರ ಹಣ ಹಾಕೋದಿಕ್ಕೆ ಸಾಧ್ಯನೇ ಆಗಿಲ್ಲ. ಯಾಕಂದ್ರೆ ಈ ತಿಂಗಳು ಹಣನ ಮುಂದಿನ ತಿಂಗಳು ಹಾಕ್ತೀವಿ ಅಂತ ಹೇಳಿದ್ರು. ಆದ್ರೆ ಒಂದು ತಿಂಗಳು ಹಣ ಹಾಕೋದಿಕ್ಕೆ 3-4 ತಿಂಗಳುಗಳು ಬೇಕಾಗ್ತಾ ಇದೆ. ಕರೆಕ್ಟಾಗಿ ಟೈಮ್ ಟೈಮ್ಗೆ ಹಣನ ಹಾಕ್ತಾ ಇಲ್ಲ ಅವರು. ಆದ್ರೆ ಎಲೆಕ್ಷನ್ ಟೈಮಲ್ಲಿ ನಾವು 5 ವರ್ಷ ಕಂಟಿನ್ಯೂ ಮಾಡ್ತೀವಿ, 5 ವರ್ಷ ಕೂಡ ಹಣ ಹಾಕ್ತೀವಿ ಅಂತ ಹೇಳಿದ್ರು. ಇತ್ತೀಚೆಗೆ ಹಣ ಹಾಕೋದ್ರಲ್ಲಿ ತುಂಬಾನೇ ವಿಳಂಬ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಆಕ್ಸಿಡೆಂಟ್ ಬೇರೆ ಆಯ್ತು. ಬೇರೆ ಬೇರೆ ರೀಸನ್ಸ್ಗಳನ್ನ ಹೇಳ್ತಾರೆ. ಪ್ರತಿ ಸಲ ಹಣ ಹಾಕ್ಬೇಕಾದ್ರೆ ಟೆಕ್ನಿಕಲ್ ರೀಸನ್ನು, ನಮಗೆ ಸರ್ವರ್ ಸರಿ ಇಲ್ಲ, ಅದು ಇದು ಅಂತ ಹೇಳ್ತಾರೆ. ಇದನ್ನೇ ನಂಬ್ಕೊಂಡಿರೋ ಮಹಿಳೆಯರಂತೂ ಇದಕ್ಕೆ ಸರ್ಕಾರಕ್ಕೆ ಹಿಡಿ ಹಿಡಿ ಶಾಪನೇ ಹಾಕ್ತಿದ್ದಾರೆ. ನಿಮ್ಮನ್ನ ನಂಬ್ಕೊಂಡು ವೋಟ್ ಮಾಡ್ದೋ ನೀವು ಕರೆಕ್ಟಾಗಿ ದುಡ್ಡೇ ಹಾಕ್ತಿಲ್ಲ, ನಮಗೆ ಗೃಹಲಕ್ಷ್ಮಿ ಯೋಜನೆನೇ ಬೇಡ, ಕ್ಯಾನ್ಸಲ್ ಮಾಡ್ಬಿಡಿ ಅಂತ ಒಂದಷ್ಟು ಜನ ಬೈಕೊಂತ ಇದ್ರೆ, ಇನ್ನೊಂದಷ್ಟು ಜನ ನಮ್ಮ ಮನೆ ಹಾಳು ಮಾಡಿದ್ರು ಇವ್ರು, ಇವ್ರನ್ನ ನಂಬ್ಕೊಂಡು ನಾವು ವೋಟ್ ಹಾಕ್ತು, ಈಗ ಕರೆಕ್ಟಾಗಿ ದುಡ್ಡು ಹಾಕ್ತಿಲ್ಲ, ನಮಗೆ ಕಷ್ಟ ಆಗ್ತಾ ಇದೆ ಅಂತ ಕೂಡ ಜನಗಳು ಬೇಜಾರನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ಗೃಹಲಕ್ಷ್ಮಿ ಯೋಜನೆ ಹಣ ಹಾಕ್ಬೇಕಾದ್ರೆ ಒಂದಷ್ಟು ಖುಷಿ ಇತ್ತು, ಓ ನಮ್ಗೆ ಇವ್ರ ಕಡೆಯಿಂದ 2,000 ರೂಪಾಯಿ ಬರ್ತಾ ಇದೆ, ಪ್ರತಿ ತಿಂಗಳು ಮನೆ ಸಂಸಾರ ನಡೆಸೋದಿಕ್ಕೆ ಎಲ್ಲ ಒಂದ್ ಕಡೆ ಸಹಾಯ ಆಗ್ತಾ ಇದೆ ಅಂತ. ಈಗ 16ನೇ ಕಂತಿನ ಹಣಕ್ಕೆ 3 ತಿಂಗಳಿಂದ ಎಣಗಾಡಿಸ್ತಿದ್ದಾರೆ, ಇವತ್ತು ಹಾಕ್ತೀವಿ ನಾಳೆ ಹಾಕ್ತೀವಿ ಅಂತ. 3 ತಿಂಗಳಿಂದ ಒಂದು ಕಂತಿನ ಹಣ ಹಾಕೋದಿಕ್ಕೆ ಸರ್ಕಾರ ಸಿಕ್ಕಾಪಟ್ಟೆ ಹೆಣಗಾಡಿಸ್ತಾ ಇದೆ. ಒಬ್ರು ಏನ್ ಮಾಡಿದ್ದಾರೆ ಅಂದ್ರೆ, ತಮ್ಮ ಹತ್ರ ಇಲ್ಲ ದುಡ್ಡಿಲ್ಲ ಅನ್ಬಿಟ್ಟು ಮಗನ ಸ್ಕೂಲಿಗೆ ಸೇರ್ಸೋದಿಕ್ಕೆ ಬೇರೆ ಯಾರ ಹತ್ರನೋ ಸಾಲ ಇಸ್ಕೊಂಡಿದ್ದಾರೆ. ಸಾಲಕ್ಕೆ ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ಬರ್ತಾ ಇದ್ದಂಗೆ ಆ ಹಣನ ಅದ್ರಲ್ಲಿ ಕೊಡ್ತಾ ಇದ್ರಂತೆ. ಈಗ 3 ತಿಂಗಳಿಂದ ಹಣ ಹಾಕಿಲ್ಲ, ಸಾಲ ಕೊಟ್ಟವರು ಮನೆ ಬಳಿ ಬರ್ತಾ ಇದ್ದಾರೆ, ಇವತ್ತು ನಾಳೆ ಅಂತ ಹೇಳಿ ಕಳಿಸ್ತಾ ಇದ್ದೀವಿ, Gruhalakshi yojane ಹಣ ಹಾಕಿಲ್ಲ ಅಂತ ಹಾನಗಲ್ ತಾಲೂಕಿನ ಗ್ರಾಮವೊಂದರ ಮಹಿಳೆ ಗಿರ್ಜವ್ವ ಅನ್ನೋರು ಕಣ್ಣೀರ್ ಹಾಕೊಂಡು ಹೇಳಿದ್ದಾರೆ. ನಾವ್ ಇದನ್ನೇ ನಂಬ್ಕೊಂಡು ಮಗನ್ ಸ್ಕೂಲಿಗೆ ಸೇರಿಸಿದೀವಿ, ಇವ್ರು ದುಡ್ಡು ಹಾಕ್ತಿಲ್ಲ ಅಂತ. ಇನ್ನೊಬ್ರು ಸವಣೂರು ತಾಲೂಕಿನ ಮಹಿಳೆಯೊಬ್ರು, ನನ್ನ ಗಂಡ ಕುಡಿಯೋದನ್ನ ಕಲ್ತ್ಬಿಟ್ಟಿದ್ದಾನೆ, ದುಡ್ದ ಹಣ ಎಲ್ಲ ಕುಡಿಯೋದಕ್ಕೆ ಅವನು ಖರ್ಚು ಮಾಡ್ತಾನೆ, ಗೃಹಲಕ್ಷ್ಮಿ ಹಣ ನಂಬ್ಕೊಂಡು ನನ್ನ ಮನೆ ಸಾಗಿಸ್ತಾ ಇದ್ದೆ, ಅದರಿಂದ ನನ್ನ ಮನೆ ರೇಷನ್ ತರೋದು ಅಕ್ಕಿ ತರೋದು ಮಾಡ್ತಾ ಇದ್ದೆ, 3 ತಿಂಗಳಿಂದ ಹಣ ಹಾಕಿಲ್ಲ, ಸಂತೆ ಮಾಡೋಕ್ಕೂ ಕೂಡ ನನ್ನ ಹತ್ರ ದುಡ್ಡಿಲ್ಲ, ನಾನು ಏನ್ ಮಾಡ್ಲಿ ಅಂತ ಅವರು ಕಣ್ಣೀರ್ ಹಾಕಿದ್ದಾರೆ. ಇನ್ನೊಂದ್ ಕಡೆ ಏನಪ್ಪಾ ಅಂದ್ರೆ, ಗೃಹಲಕ್ಷ್ಮಿ ಹಣ ಬಂತು ಅಂದ್ರೆ ಪ್ರತಿ ತಿಂಗಳು ಮೆಸೇಜ್ ಬರ್ತಿತ್ತು. ಈ ಸಲ ಏನೋ ಮೆಸೇಜ್ ಬಂದಿಲ್ಲ, ಅದಕ್ಕೋಸ್ಕರ ಬ್ಯಾಂಕ್ ಹತ್ರ ಹೋಗಿ ಚೆಕ್ ಮಾಡಿಸ್ಕೊಳ್ಳೋದು, ನಮ್ಮ ಅಕೌಂಟ್ ಏನಾದ್ರೂ ಪ್ರಾಬ್ಲಮ್ ಆಗಿದೆ, ಆ ಅಕೌಂಟಲ್ಲಿ ಏನಾದ್ರೂ ಮಿಸ್ಟೇಕ್ ಆಗಿದ್ರೆ ದಯವಿಟ್ಟು ತಿಳಿಸಿ ಅಂತ ಪಾಪ ಅಲ್ಲಿ ಪ್ರತಿದಿನ ಓಡಾಡ್ತಾ ಇದ್ದಾರೆ. ಮತ್ತಷ್ಟು ಜನ ಏನ್ ಮಾಡ್ತಿದ್ದಾರೆ ಅಂದ್ರೆ, ಸಂಬಂಧಿಕರಿಗೆ ಮತ್ತೆ ನಿಮ್ಮ ಅಕ್ಕಪಕ್ಕದ ಪರಿಚಯದವ್ರಿಗೆಲ್ಲ ಕಾಲ್ ಮಾಡಿ ನಿಮ್ಗೆ ಗೃಹಲಕ್ಷ್ಮಿ ಹಣ ಬಂತಾ, ನಮ್ಗೆ ಬಂದಿಲ್ಲ ಅಂತ ಪರಸ್ಪರ ವಿಚಾರಣೆ ಕೂಡ ಮಾಡಿಸ್ಕೊತಾ ಇದ್ದಾರೆ. ಇದ್ರಲ್ಲಿ ಒಂದಷ್ಟು ಜನ ಬೈತಿದ್ದಾರೆ, ಎಲೆಕ್ಷನ್ ಟೈಮಲ್ಲಿ ಮಾತ್ರ ಮೇ ತಿಂಗಳಲ್ಲಿ ಅವತ್ತಿನ ತಿಂಗಳು ಹಣ ಅವತ್ತೇ ಹಾಕ್ಬಿಟ್ರಿ, ಈಗ 2-3 ತಿಂಗಳಾದ್ರೂ ಒಂದ್ ಕಂತಿನ ಹಣ ನೀವು ಹಾಕಿಲ್ಲ ಅಂತ.
ಇದಕ್ಕೆಲ್ಲದಕ್ಕೂ ಪುಷ್ಟಿ ನೀಡುವಂತೆ ರಾಜ್ಯ ಸರ್ಕಾರ ಈಗ ಒಂದು ಗುಡ್ ನ್ಯೂಸ್ನ ಕೊಟ್ಟಿದೆ. ಏನಪ್ಪಾ ಅಂದ್ರೆ 16 ಮತ್ತು 17ನೇ ಕಂತಿನ ಹಣ ಒಟ್ಟಿಗೆ ನಿಮಗೆ 4000 ರೂಪಾಯಿ ಒಟ್ಟಿಗೆ ಜಮಾ ಆಗತ್ತಂತೆ. ಯಾಕಂದ್ರೆ ಇಷ್ಟು ದಿನ ಲೇಟ್ ಮಾಡಿರೋದ್ರಿಂದ ಇನ್ನೂ ಲೇಟ್ ಮಾಡ್ದು ಅಂದ್ರೆ ಮಹಿಳೆಯರು ಇದ್ರ ಬಗ್ಗೆ ನಮಗೆ ವಿರೋಧ ವ್ಯಕ್ತಪಡಿಸ್ತಾರೆ ಮತ್ತೆ ಬೈಕೊಂತಾರೆ ಅನ್ನೋ ರೀಸನ್ಸ್ಗೋಸ್ಕರ ಎರಡೂ ಕಂತಿನ ಹಣ ಗೃಹಲಕ್ಷ್ಮಿಯರ ಖಾತೆಗೆ ಒಟ್ಟಿಗೆ ಹಾಕ್ತೀವಿ ಮತ್ತೆ ಫೆಬ್ರವರಿ ತಿಂಗಳಲ್ಲೇ ಅದು ಬರುತ್ತೆ ಅನ್ನೋ ಮಾಹಿತಿ ಸಿಕ್ಕಿದೆ. ಇನ್ನು ಫೆಬ್ರವರಿ ಸ್ಟಾರ್ಟಿಂಗಲ್ಲಿ 10ನೇ ತಾರೀಕು ಮೇಲೆ ಒಂದು ಕಂತಿನ ಹಣ ಬಿಡುಗಡೆ ಆಯಿತು ಅಂದರೆ ಲಾಸ್ಟ್ ಎಂಡಿಂಗಲ್ಲಿ ಮತ್ತೊಂದು ಕಂತಿನ ಹಣ ಬಿಡುಗಡೆ ಮಾಡ್ತಾರೆ ಅಂತ ಕೂಡ ಮಾಹಿತಿ ಸಿಕ್ಕಿದೆ. ಎರಡೂ ಕಂತಿನ ಹಣ ಒಟ್ಟೊಟ್ಟಿಗೆ ಹಾಕೋದಿಲ್ಲ, ಕೆಲವ್ರಿಗೆ ಒಂದು ವಾರ ಆದಮೇಲೆ ಬಂದರೆ ಕೆಲವ್ರಿಗೆ ಒಂದು ವಾರಕ್ಕಿಂತ ಮುಂಚೆನೇ ಹಣ ಬರಬಹುದು ಅಂತ ಕೂಡ ತಿಳಿಸಿದ್ದಾರೆ. ಈಗ ನೀವು ನಮ್ಮನ್ನು ಕೂಡ ಬೈಕೊಂತೀರಾ, ಪ್ರತಿದಿನ ಹೇಳ್ತೀರಾ, ಹೇಳಿದ್ನೇ ಹೇಳ್ತೀರಾ, ಹಣ ಮಾತ್ರ ಹಾಕ್ತಾ ಇಲ್ಲ ಅಂತ. ನೋಡಿ, ಈಗ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನು ಇನ್ಫಾರ್ಮೇಷನ್ ಬರುತ್ತೋ ಅದನ್ನು ತಿಳಿಸೋಂಥ ಕೆಲಸ ಅಷ್ಟೇ ಮಾಡ್ತೀವಿ. ಅವ್ರು ಹಣ ಹಾಕಿಲ್ಲ ಅಂದರೆ ನಾವು ತಾನೇ ಏನು ಮಾಡೋಕ್ಕಾಗುತ್ತೆ? ಅವರ ಹಣ ಹಾಕಿದ್ರೆ ನಾವು ಹಣ ಹಾಕಿದ್ದಾರೆ ಅಂತ ಹೇಳಬಹುದು, ಹಾಕಿಲ್ಲ ಅಂದರೆ ಇನ್ನೂ ಹಾಕಿಲ್ಲ ಅಂತಲೂ ಹೇಳಬೇಕು. ಯಾಕಂದರೆ ಒಂದಷ್ಟು ಜನ ಹಣ ಈಗಾಗಲೇ ಬಿಡುಗಡೆ ಆಗಿದೆ, ನಿಮ್ಮ ಖಾತೆಗಳಿಗೆ ಬಂದಿದೆ, ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಅದಕ್ಕಿಂತ ಏನು ವಾಸ್ತವ ಇದೆ, ಹಣ ಬಿಡುಗಡೆ ಆಗಿದೆಯೋ ಇಲ್ವೋ ಅನ್ನೋದನ್ನ ತಿಳಿಸೋದೇ ಬೆಟರ್ ಅಲ್ವಾ? ನೀವು ಒಂದ್ಸಲ ಯೋಚನೆ ಮಾಡಿ. ಒಂದಷ್ಟು ಜನ ಸುಳ್ಳು ಇನ್ಫಾರ್ಮೇಷನ್ ಬಿಡುಗಡೆ ಆಗೋಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ, ಈ ಮಂತಲ್ಲಿ ಆಗಬಹುದು. ಒಂದು ಥರವಾಗಿ ನೀವೇ ಯೋಚನೆ ಮಾಡಿದ್ರೆ ಇಷ್ಟು ದಿನ ಹಣ ಹಾಕಿಲ್ಲ, ಈ ತಿಂಗಳಲ್ಲೂ ಹಣ ಹಾಕಿಲ್ಲ ಅಂದರೆ ಸರ್ಕಾರಕ್ಕೆ ಮುಖಭಂಗ ಆಗುತ್ತಲ್ವ, ಅವ್ರಿಗೆ ನಾಚಿಕೆ ಆಗುತ್ತೆ, ಓ ನಾವು ಹಣ ಹಾಕಿಲ್ಲ ಈಗಾದರೂ ಹಾಕಬೇಕು, ಇಲ್ಲಾಂದರೆ ಜನ ಮಹಿಳೆಯರು ನಮ್ಮನ್ನು ಬೈಕೊಂತಾರೆ ಅಂತ. ಆ ನಿಟ್ಟಿನಲ್ಲಾದರೂ ಕೂಡ ನಿಮಗೆ ಫೆಬ್ರವರಿ ತಿಂಗಳಲ್ಲಿ, ಇದೇ ತಿಂಗಳಲ್ಲಿ ಗೃಹಲಕ್ಷ್ಮಿ ಹಣ 100% ಬಂದೇ ಬರುತ್ತೆ. ಇದು ಪಕ್ಕಾ ಇನ್ಫಾರ್ಮೇಷನು, ಯಾವುದೇ ಕಾರಣಕ್ಕೂ ಈ ತಿಂಗಳು ಹಣ ಬರೋದು ಮಿಸ್ ಆಗೋದಿಲ್ಲ. ಅದರಲ್ಲೂ ಕೂಡ ಎರಡು ಕಂತಿನ ಹಣ ಒಟ್ಟಿಗೆ ಹಾಕ್ತಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿದೆ. ಹಣ ಬಂತು ಅಂದರೆ ಖಂಡಿತವಾಗ್ಲೂ ಮುಂದಿನ ನಾನು ವಿತ್ ಪ್ರೂಫ್ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಈಗ ಪಿಂಚಣಿ ಹಣ ಹೇಗೆ ಬಂದಿದೆ ಅನ್ನೋದನ್ನ ಪ್ರೂಫ್ ಸಮೇತ ತಿಳಿಸ್ಕೊಡ್ತೀನಿ. ಗೃಹಲಕ್ಷ್ಮಿನೂ ಕೂಡ ಹಾಗೆ ಪ್ರೂಫ್ ಸಮೇತನೇ ನಾನು ತಿಳಿಸ್ಕೊಡ್ತೀನಿ. ಈಗ ಹಣ ಇಲ್ಲಿವರೆಗೂ ಯಾರಿಗೂ ಬಿಡುಗಡೆ ಆಗಿಲ್ಲ. ಯಾರಾದರೂ ನಿಮಗೆ ಹಣ ಬಿಡುಗಡೆ ಆಗಿದೆ, ನಿಮ್ಮ ಖಾತೆಗಳಿಗೆ ಬಂದಿದೆ ಅಂದರೆ ದಯವಿಟ್ಟು ನಂಬಕ್ಕೆ ಹೋಗಬೇಡಿ. ಇದಿಷ್ಟು ಗೃಹಲಕ್ಷ್ಮಿ ಬಗ್ಗೆ ಲೇಟೆಸ್ಟ್ ಇನ್ಫಾರ್ಮೇಷನು. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. Thank you.